ಅಲ್ಲಲ್ಲ ಗಿರಿಜಿ, ನಿಮ್ಮ ಅತ್ತಿ ಮೊದ್ಲ ಬಂದಿದ್ಲು ಅಂದ್ರ ಒಟ್ಟು ಅಕ್ಕಿಗೆ ಕೊಡ್ಬೋದಾಗಿತ್ತು ನೋಡ್ಲೆ, ಚಕ್ಲಿ ಚುಡುವ ಎಲ್ಲ ಮಾಡಕ. ಅಲ್ಲ, ಇವಾಗ ಬಂದ ಕರ್ಜಿಕಾಯಿ ಮಾಡೋ ಅಲ್ಲಾಡ್ಕೊತ. ಯವ್ವ, ಸುಮ್ ಕುಂದ್ರೆ ಯವ್ವ ತಾಯಿ, ನೀ ಏನು ಮಾತಾಡ್ತಿ? ಅಲ್ಲ, ಎಲ್ಲ ಅಕ್ಕಿಗ ಕೊಟ್ಬಿಟ್ಟಿದೆ ಅಂದ್ರೆ ಆಗಿತ್ತು. ಒಂದು 10 ಕಿಲೋ ಎಣ್ಣೆ ಟೀನ ಕಲ್ಲ ಖಾಲಿ ಮಾಡ್ಬಿಡ್ತೀನಿ ನಮ್ಮ ಅತ್ತಿ ಇವತ್ತ. ಗೊತ್ತೈತ ನಿನಗೇನಾರ? ಹ್ಞೂ, ನೋಡಕತ್ತಿ ತಡಿ, ಇವಿಸ್ ಕರ್ಜಿಕಾಯಿ ಮಾಡಕ ಎಟ್ಟು ಎಣ್ಣೆ ಖಾಲಿ ಮಾಡ್ತಾಳ ಅಂತ ಹೇಳಿ ಕಿಸಿಂದ್ರ ಆಕಿ. ಹ್ಞೂ, ಆಕಿನ ಕೈಯಾಗ ಕೊಟ್ರೆ ಆತು ಯವ್ವ, ಹೋಗ್ಬೇಕಾಕತಿ ನಾ ಆ ಕಡೆ ಚಾಪಿ ಹೊತ್ಕೊಂಡು. ಅಯ್ಯ, ಹಂಗೈತೇನ? ನಾನು ಗೊತ್ತಿದ್ದಿಲ್ಲ ಬಿಡುವ ಯವ್ವ. ಹ್ಞೂ, ಆ ಎಲ್ಲ ಬಿಡ ಯವ್ವ ತಾಯಿ, ಹೆಂಗ ಕಾಲಕ್ಕ ಕಡಿ. ಅಲ್ಲ, ಅಡಿಗೆ ಮನೆ ಕೂತು ನೀರು ಬಸ್ತು ಬಸ್ತು ಸಾಕಾಗಿತ್ತ ಮತ್ತೆ. ಹೆಂಗಾರ ಪುಣ್ಯಕ್ಕ ನಿಮ್ಮ ಅತ್ತಿ ಮಾಡ್ತೀನಿ ಅಂದ್ರೆ ತಗೋ, ಚಲೋ ಆಯ್ತಾ ಕಡೆ.
ಯವ್ವ ಗಿರ್ಜಿ, ಏನು ಯವ್ವ ನಿಮ್ಮ ಅತ್ತೆ ಎಟ್ರ ಜೋರಾಳಲ್ಲ. ಅಲ್ಲ ಕೋಳಿ ಮನೆಗೆ ಬಂದೀನಿ ಹಿಂಗ ಬೈಯೋದು ನನಗಕ್ಕಿ.
ಅಯ್ಯ ನಿಂಗ ಆಕೆ ಹಂಗ ಬಾ, ನಮ್ಮ ಅತ್ತಿದ್ ಗೊತ್ತಿಲ್ಲ ನಿನಗ, ಹಂಗಾಕಿ ಏನು ಮಾಡೋಕ್ಕಾಗೋದಿಲ್ಲ ಬಾ, ಇರ್ಲಾಕ ಕುಂದ್ರ ಬಾ.
ಯವ್ವ ಏನಾರ ಹೇಳವ ಯವ್ವ, ನಿಮ್ಮ ಅತ್ತೆ ಭಾಳ ಅಂದ್ರೆ ಭಾಳ ಜೋರಾಳವ ತಾಯಿ. ಅಲ್ಲ, ಈಕಿನ ಕೈಯಾಗ ಹೆಂಗಾರ ನಡೀತಿದೆ ಯವ್ವ. ಇನ್ನು ಮುಂದೆ ನೀನು ನೋಡಿದ್ರೆ ಇಷ್ಟು ದಿನ ಆರಾಮಿದ್ದಿ, ಇನ್ನು ಮುಂದೆ ನೋಡವ್ವ ಹೆಂಗೆ ನಡೀತೇನೆ ತಾಯಿ.
ಏನು ಮಾಡೋದು ಯವ್ವ, ನಡಿಬೇಕಲ್ಲ ಮತ್ತೆ, ನಡಿಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ ಹೇಳು. ಅಯ್ಯೋ ವೈನಿ, ನೀನ್ ಅಲ್ಲ ನೀವು ಇಲ್ಲಿ ಬಂದು ಕೂತೀರಿ, ಮತ್ತೆ ಅಲ್ಲಿ ಒಳಗೆ ಕರ್ಜಿಕಾಯಿ ಯಾರು ಮಾಡಕತ್ತಾರ? ವಾಸನೆ ಹೊಂಟದ. ಯವ್ವ, ನಿಮ್ಮ ಅವ್ವ ಮಾಡಕತ್ತಾಳ ನೋಡ ಇರವ. ನಾ ಎಲ್ಲ ಬ್ಯಾಡ್ ಬ್ಯಾಡ್ ಅಂತಂದ್ವಿ, ಏನೇ ನಾವು ಮಾಡೋದು ಚಲೋ ಇಲ್ಲತ್ತ, ಅದಕ್ಕೆ ನಿಮ್ಮವ್ವ ತಾನ ಮಾಡ್ತೀನಂತ ಹೋಗ್ಯಾಳ ನೋಡ್ಬ ಯವ್ವ.
ಹ್ಞೂ ಯವ್ವ, ನಾವು ಕುತ್ತರಿಗೆಲ್ಲ ಎಬ್ಬಿಸ್ ಕಳ್ಸಾಳ ನೋಡಿ ನಿಮ್ಮವ್ವ. ಏನೋ ನಾವು ಮಾಡೋದು ಚಲೋ ಇಲ್ಲತ್ತ ತಾನ ಮಾಡ್ತೀನಿ ಅಂತ ಹೋಗಳವ ತಾಯಿ. ಆ ಎಂಥ ಕರ್ಜಿಕಾಯಿ ಮಾಡ್ತಾರೆ ನಾವ ಯವ್ವ, ನಾ ಏನು ನೋಡಿಲ್ ಬಿಡುವ ಯವ್ವ.
ಅಯ್ಯ ನಮ್ಮವ್ವ ಹಂಗ ಬಿಡ್ರಿ. ಆಕಿಗೆ ಯಾರು ಮಾಡಿದ್ದು ಪಸಂದ್ ಬರಂಗಿಲ್ಲ, ಆಕಿಗೆ ತಾ ಮಾಡಿದ್ದ ಪಸಂದ್ ಬರ್ತೈತಿ, ಬ್ಯಾರ್ಯಾರು ಮಾಡಿದ್ದು ಪಸಂದ್ ಬರಂಗಿಲ್ಲ ಆಕಿ ಹಂಗಾಕಿ. ಅಯ್ಯ ಇರವ, ಅಲ್ಲ ಅಟ್ಟು ಮಾಡಕತ್ತೀವಿ ಮೂವರು ಕೂಡಿ ಕಿಶಿಂದ್ರ, ಇನ್ನೊಂದ್ ಸ್ವಲ್ಪ ಆಗಿದ್ರ ಆಗ ಹೋಗಿತ್ತು ನೋಡು. ಬಂದ್ ಕಿಶಿನ್ ಕಳ್ಸ್ಬಿಟ್ಲವ ನಿಮ್ಮವ್ವ, ನಾವರ ಏನ್ ಮಾಡೋಣವ, ಅದಕ್ಕೆ ಬಂದು ಕೂತೀವಿ ನೋಡುವ ಹೊರಗೆ ಆರಾಮಾಗಿ. ಬಾ ಕುಂದ್ರ ಬಾ. ಇರ್ಲಾಕ ಹೇಳ್ರಿ, ನಿಮಗಾರ ಆರಾಮಾಗೈತಲ್ಲ, ಅಟ್ಟ ಸಾಕ್ತವ್ರಿ.
ಯವ್ವ ಏನ ಅವನ್ಕಿಂತ ಮಗಳು ಇನ್ನೂ ಜೋರು ಹೇಳಲಿಕ್ಕಿ.
ಆತೋರಿ, ಕುಂತ ಮಾತಾಡ್ರಿ, ಆಕಿ ಒಳಗೆ ಕರ್ಜಿಕಾಯಿ ಮಾಡ್ತಾಳ, ನಾ ಇಂಟು ಹೋಗಿ ಬರ್ತೀನಿ, ಮ್ಯಾಲ ಬಟ್ಟೆ ಒಣಗಾಕಿನ್ ತಗೊಂಡ್ ಬರ್ತೀನಿ ರೀ. ಆತ ತಗೋ ತಗೊಂಡ್ ಬಾ, ಮತ್ತ ಮಳೆ ಬರಂಗೈತಿ ಹೋಗ್.
ಅಲ್ಲಲೇ ಇಂಥ ಅತ್ತಿ ಕೈಯಾಗ ಹೆಂಗೆ ನಡೀತಲೇ ಗಿರಿಜಿ ನೀನು? ನನಗೆ ಅದ ಅಗಾದಾಗ್ಯದ. ಅಲ್ಲ, ಇಷ್ಟು ದಿನ ಬ್ಯಾಡತ್ ಬಿಟ್ಟು ಬಂದಿದ್ದಿಲ್ಲ, ಮತ್ತೆ ಯಾಕಡೆ ಆಕೆ ಕರ್ಕೊಂಡ್ ಬಂದಿರಲ್ಲ ನೀವು?
ಯವ್ವ ಏನ್ ಮಾಡೋದ ಯವ್ವ, ನನ್ನ ಗಂಡ ಕೇಳ್ಬೇಕಲ್ಲ, ನನ್ನ ಗಂಡ ಕೇಳಲ್ಲ ಏನ್ ಮತ್ತೆ ಏನ್ ಮಾಡ್ಲಿ, ಅದಕ್ಕೆ ಕರ್ಕೊಂಡ್ ಬಂದೀನಿ.
ಯವ್ವ ಭಾರಿ ಆತು ಬಿಡವ. ಹ್ಞೂ, ಯಾವ್ದಾರ ನೋಡ ಯವ್ವ ನಿನ್ನ ಗಂಡ ಅಂತ ಪರಿ ಅವನ ಮೇಲೆ ಪ್ರೀತಿ ಉಕ್ಕಿ ಹರಿಲಕತ್ತೈತಲ್ಲ. ಹಾಂ.
ನೋಡಿರ್ಬೇಕವ್ವ ಯಾವಾದಾರ ಅದ ಬರ್ತೈತಲ್ಲ ಅದು ಅಮೃತಧಾರೆ ಯಾದಾರೆ. ಆಕಿ ನೋಡಕಿ ಮಲ್ತಾ ಇದ್ರು ಗೌತಮ ಎಷ್ಟು ಪ್ರೀತಿ ಮಾಡ್ತಾನ. ಅವಾಗ ಆಕಿ ಏನು ಮಾಡಿದ್ರು ನಂಬಂಗೆ ಇಲ್ಲ ನೋಡಮ್ಮ. ಹಂಗ ನನ್ನ ಗಂಡನು ಅವು ಅಂದ್ರೆ ಆಯ್ತು, ಕಣ್ಣು ಮುಚ್ಕೊಂಡು ಅವು ಮಾಡಿದ್ದೆಲ್ಲ ಚಲೋನೇ ಇರ್ತೈತೆ ನನ್ನ ಗಂಡಗ. ಮತ್ತೆ ಏನು ಮಾಡ್ಲವ, ಗಂಡನ ಸಲುವಾಗಾರ ಸುಮ್ಮನೆ ಇರ್ಬೇಕಲ್ಲ, ಅದಕ್ಕೆ ಇದ್ದೀನಿ ನೋಡು.
ಇವ ನೀ ಏನ ಹೇಳವ, ಈ ವಿಷಯದಾಗ ರಾಜಿಗೆ ಮೆಚ್ಚಬೇಕು ಬಿಡು. ಅಲ್ಲ ನೋಡಕಿ, ಬ್ಯಾಡ ಅಂದ್ರೆ ಬ್ಯಾಡ ಅಂತ ಬಿಟ್ಟ ಬಂದು ಬಿಟ್ಟಾಳ ನೋಡಕಿ. ಗಂಡಗ್ ಬಿಟ್ಟು ಕೇಸಿಂದ್ರ ಹೆಂಗೆ ಬಂದು ಕೂತಾಳ ನೋಡಿ ನಿನ್ನ ಮನ್ಯಾಗ. ಹಾಂ, ಆಕೆ ಇರ್ಬೇಕು ನೋಡುವ, ಹಿಂಗೆ ಇರ್ಬೇಕು ನೋಡಿದ್ರ.
ನನ್ನ ಮಾರ್ಯಾಗ ನನ್ನ ಮೆಟ್ಟ ಸಿಗಿಸಲಿ ಯಾವ್ದಾ ಇದು? ಹಾ, ಅಲ್ಲ ಆಕಿ ಗಂಡಗ್ ಬಿಟ್ಟು ಬಂದಾಳ ಅಂದ್ರ ಗಂಡಗ್ ಬಿಟ್ಟು ಯಾಕೆ ಬಂದಿ ಅಂತ ಬುದ್ಧಿ ಹೇಳ್ಬೇಕಾ, ಇಲ್ಲ ಚಲೋ ಬೇಷ್ ಅನ್ಬೇಕು ಆಕಿಗ? ಹಾ ಯವ್ವ, ನಿನಗ ಗಂಡ ಮಕ್ಕಳ ಯಾರಿಲ್ಲ ನಿನಗ? ಒಟ್ಟು ಮಂದಿ ಮನಿ ಹಾಳು ಮಾಡೋದ ಕೆಲಸ ನಿನಗ? ಹಾ ಏ ಗಿರಿಜಿ, ಯಾಕೆ ಸೇರ್ಸ್ಕೊತಿಲ್ಲ ಇಂಥವ್ರನ್ನೆಲ್ಲ ನೀನು ಮನ್ಯಾಗ? ಅಯ್ಯ ಅತ್ತಿ, ಯಾಕೇನು ಅನ್ಬಾರ್ದು ಅಂದಿಲ್ಲ ತಗೋರಿ, ಇದ್ದಿದ್ದ ಅಂದಾಳ ಮತ್ತ. ಅಲ್ರಿ, ಗಂಡನ ಮನ್ಯಾಗ ಆಟ ಕಿರಿಕಿರಿ ಮಾಡಿದ್ರೆ ಯಾರು ಇರ್ತಾರೆ, ಅದಕ್ಕೆ ಬಂದಾಳಕಿ ಚಲೋ ಅಂದಾಳ ತಗೋರಿ. ಏನೇನ ಮಾಡೋ ಸೆನ್ಸ್ ಅಲ್ಲ, ಸಂಸಾರಸ್ಥರು ಮಾತಾಡೋ ಮಾತುಗಳನ್ನ ಇವು? ಕಾಲ್ಮರಿ ತಗೊಂಡು ರಪ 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 ಬರೇ ಬಡಿಯಪೇಕೆ ಯಾರನ್ನ ಕೇಳ್ದವ್ರು. ಗಂಡ ಬಿಟ್ಟು ಬಂದಿದ್ದು ಚಲೋ ಅಂತ ಚಲೋ, ಇಂಥವ್ರ ಕಲಿಸ್ತಾರಂಗೆ ಕಲಿಸ್ದಂಗೆ ಕಾಣ್ತಾರೆ ನಿಮ್ಗೆ. ಒಟ್ಟು ಒಟ್ಟು ಇಂಥ ಹೇಳ್ತಾರೆ ಯಾರು ನಿಮಗೆ ಒಟ್ಟು? ಹಾ
ಅಯ್ಯ ತಪ್ಪಾಯ್ತು ತೋರಿ ಯವ್ವ, ನಾ ಏನೇನು ಅನ್ಬಾರ್ದು ಅಂದಿಲ್ರಿ. ಓಣೇನು ಮಂದಿ ಮಾತಾಡೋದು ನಾ ಹೇಳಿ ನಟ್ಟರಿ, ನಾ ಏನೇನು ಅನ್ಬಾರ್ದು ಅಂದಿಲ್ಲ ತಗೋರಿ. ಯವ್ವ ರಾಜವ, ನೀನು ನಿನ್ನ ಗಂಡ ಮನೆಗೆ ಹೋಗವ ಯವ್ವ, ಎಟ್ಟ ಕಷ್ಟ ಇದ್ರು ಅಲ್ಲ ಇದಕ್ಕೆ ಜೀವನ ಮಾಡುವ ಯವ್ವ.
ಅತ್ತಿ ಇರ್ಲಕ್ ಬಿಡ್ರಿ. ಅನ್ನಂಗ ಅದು ಏನ್ರಿ ಕರ್ಜಿಕಾಯಿ ಮಾಡೋದು? ಏನು ಬರಂದ್ರಿ ಮಾಡ್ಲಕ್ಕ? ಯವ್ವ ಏನು ಬೇಡವ್ವ, ನಾ ಎಲ್ಲ ಮಾಡೀನಿ. ಅದ ನೋಡ್ಲಕ್ ಬಂದಿದ್ದೆ. ಅದು ಏನದು ಗ್ಯಾಸ್ ಬಂದ್ ಮಾಡೋದು, ಯಾಕಡೆ ಬಂದ್ ಮಾಡ್ಬೇಕದು? ಐ ನಿಮ್ಮ ಕೈಲಿಂತ ಈ ಕಡೆ ತಿರುಗಿಸ್ಕೊರಿ, ಬಲಕ್ಕೆ ತಿರುಗಿಸ್ಕೊರಿ, ತಾನ ಬಂದ್ ಆಕೈತಿ. ಹ್ಞೂ ಆತ ಆತ್ ತಗೋ.
ಯವ್ವ ರಾಜಿ ಗಿರಿಜಿ, ನಾ ಅಪ್ಪಿ ತಪ್ಪಿನೂ ನಿಮ್ಮ ಮನೆಗೆ ಬರಲ್ವ ಇನ್ನು ಮುಂದೆ? ಅಲ್ಲ ಏನ್ಲೇ ನಿಮ್ಮ ಅತ್ತಿ ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಎದುರಿಗೆ ಹಂಗ ಬೈದು ಬಿಡ್ತಾಳಲ್ಲಕಿ. ಎಂತ ಹೆಂಗ್ಸಳ ಆಕಿ, ಜಗಳ ಗಂಟೆ ಹೆಂಗ್ಸ.
ಲೇ ನಿನಗೆ ಹೇಳಿನಿಲ್ಲ, ನಮ್ಮ ಮತ್ತಿದ್ದಾಗ ಮಾತಾಡಬೇಡ, ಸುಮ್ ಕುಂದ್ರತ್ ಹೇಳ್ತೀನಿ. ಮತ್ತೆ ನಮ್ಮ ಅತ್ತಿ ಮುಂದೆ ಮಾತಾಡಕ್ ಹೊಕ್ಕಿ. ಅಲ್ಲ ನಿನ್ಗೆ ಎದಕ್ ಬೇಕು? ಆಕಿ ರಾಜಿ ಹೆಂಗಾಗಿರ್ಲಕ್ಕ, ಆಕಿ ತೊಗೊಂಡು ಏನು ಮಾಡಕ್ಕಿದ್ದಿ ಹೇಳಕ್ ಬಂದಾಳ ಇಲ್ಲಿ. ಸುಮ್ಮನೆ ಬೈಸ್ಕೊಳ್ಳಿ ವ್ಯಾಪಾರ ಮಾಡ್ತೇನೆ ಒಟ್ಟು. ಏ ಮಿಟಿಕ್ಲಾಡ್ಯಾರೆ ನೋಡ್ರಿ ಇಲ್ಲಿ ಕರ್ಜಿಕಾಯಿ ಮಾಡಿ ನೋಡ್ರಿ, ನೋಡಿ ಬರ್ರಿ ಇಲ್ಲಿ ಒಂಜರ. ಹಾಂ ಹೆಂಗೆ ಮಾಡಿ ನೋಡ್ರಿ ಒಂದಿಟ್ಟು. ನದ್ರ ನದ್ರ ಸಿಡಿತಾವ್ ಕರ್ಜಿಕಾಯಿಗೆ. ಹಿಂಗೆ ಹಿಂಗೆ ಮಾಡ್ಬೇಕು ಕರ್ಜಿಕಾಯಿ. ಹಾಂ ಬಾ ಮಾಡ್ಯಾರಲ್ಲಿ ಮೂಗು ತಮ್ಮ ಮೂಗು ಎಟ್ಟೈತೆ ಅಂದ್ರೆ ಅಟ್ಟ ಮಾಡ್ಯಾರವು ಮಿಡಕ್ಕತ್ ಹೇಳ್ಕೇಶಿಂದ್ರ. ಅವೇನು ಬಾಯಿಲೆ ತಿತ್ತಿರೋ ಮೂಗಿಲೆ ತಿತ್ತಿರೋ ದೇವ್ರಿಗ ಗೊತ್ತು. ಅಲ್ಲ ಕರ್ಜಿಕಾಯಿ ಅಂದ್ರೆ ಹಿಂಗಿರ್ಬೇಕು, ಸಬೂಳಾಗಿ ನೋಡಿದ ಕೂಡಲೇ ತಿನ್ಬೇಕು ಅನ್ಸ್ಬೇಕು, ಹಂಗಿರ್ಬೇಕು ಕರ್ಜಿಕಾಯಿ. ಅವೇ ನಾವು ಡುಮ್ಕು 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 ಅಂತ ಹೇಳ್ಕೇಶಿಂದ್ರ. ಹ್ಞೂ ಅತ್ತಿ ಎಷ್ಟು ಚಂದ ಮಾಡಿರಲ್ರಿ ಅತ್ತಿ ಖರೇನು. ಇವ ನಮಗೆ ನಿಂಗೆ ಬರ್ತಿದ್ದಿಲ್ಲ ಬಿಡ್ರಿ ಅತ್ತಿ. ಹ್ಞೂ ಎಷ್ಟು ಚಂದ ನಾವೆಲ್ಲಿ ಮಾಡೀವ್ರಿ. ಅದ ನಾವು ಸಾಚದಾಗ ಹಾಕಿಕೆ ಒತ್ತಿ ಒತ್ತಿ ಮಾಡಕತ್ತಿದೀವ್ರಿ. ವಾ ಭಾಳ ಚಂದ ಮಾಡಿರಿ ಅತ್ತಿ ರೀ, ಭಾರಿ ಭಾರಿ ಅವ್ ಬಿಡ್ರಿ ಅತ್ತಿ. ಇವ ಕುರುಳಿ ಗಿರ್ಜಿ ಎಷ್ಟು ಚಂದ ಮಾಡ್ಯಾರ ಅತ್ತಿಯರು ಕರ್ಜಿಕಾಯಿ. ಯವ್ವ ಅದಕ್ಕೆ ಅಂದಾರ ಅತ್ತಿ ನಮಗೆ ಚಂದ ಮಾಡಲ್ಲ ಅಂತ ಹೇಳಿ ಕಿಶಿಂದ್ರ. ಅತ್ತಿ ಭಾರಿ ಆಗ್ಯಾವ ಬಿಡ್ರಿ ಅತ್ತಿ.
ಅಂತ ಪರಿ ಏನು ಭಾರಿ ಆಗ್ಯಾವ ಇವು ಇವು ಕರ್ಜಿಕಾಯಿ? ಅವೇನು ನಾವು ಒಂದು ಗಿಡ್ಡಕ್ಕೆ ಮಾಡಿದ್ವಿ, ಕಿಟ್ ಉದ್ದಕ್ಕೆ ಮಾಡ್ಯಾಳ, ಏನು ಭಾರಿ?
ಅಯ್ಯಯ್ಯ ನಿಮ್ಮ ಹೆಣ ಎತ್ತಲಿ. ಅಲ್ಲ ನೀವ ನದ್ರ ಮಾಡಿಬಿಟ್ಟಿರಿ ಮತ್ತೆ ನಾಳೆ ತಿನ್ನೋರಿಗೆ ಹೊಟ್ಟೆ ಕಡೆ ಪೈಕಿ. ಗಾ ತಗೋರಿ ಒಂದೊಂದು ತಿನ್ರಿ ಅನ್ಕ, ಮತ್ತೆ ಕಣಿಗನ್ ಬಿಡಬೇಡ್ರಿ. ಮತ್ತೆ ಅವ್ರ ಊರಾಗ ಪಾಪ ತಿನ್ನೋರಿಗೆ ಹೊಟ್ಟೆ ಕಡೆಂಗವು.
<laughs> ಯವ್ವ ಗಿರಿಜವ್ವ ರಾಜವ್ವ ಬೇಕಿತ್ತೇನ್ರಿ ವೈದು ನಿಮಗ?
ಅಯ್ಯ ಅತ್ತಿ ಹಂಗ ಕತ್ತಿರತ್ತಿ, ನಾವೇನು ಕಂಡು ಬಿಡ್ತೀವೇನ್ರಿ? ಹ್ಞೂ ಬಾರಿ ಬಿಡ್ರಿ ನೀವು. ಏನ ನಮಗೆ ಬರಲ್ ತಗೋರಿ, ನಮಗೆ ಬಂದಂಗೆ ಮಾಡಿದ್ವಿಲ್ರಿ. ಅದ ಹೇಳಿದ್ದು ಮತ್ತ ಜರ ಕಲಿಬೇಕವ ಕೆಲಸ. ಬರೀ ಕೂತಿ ಕೇಶಿಂದ್ರ ಟಿವಿ ನೋಡಿದ್ರೆ ಕೆಲಸ ಬರಂಗಿಲ್ವ ಯವ್ವ? ಏನು ಮನಿ ಮನಿ ಹಾಕ್ಲತ್ತಿದ್ರ ಕೆಲಸ ಬರಂಗಿಲ್ಲ, ಬಡ್ಡಿ ವ್ಯವಹಾರ ಮಾಡಿದ್ರೆ ಕೆಲಸ ಬರಂಗಿಲ್ಲ. ಏನು ಮೈ ಮುರಿದ ಕೆಲಸ ಮಾಡಿದ್ರೆ ಕೆಲಸ ಅಕ್ಕವು. ಹಾ ಹಂಗ ಬರಲ್ಲ ಬಿಟ್ಕೊಂಡು ಕೂತ್ರೆ ಬರಂಗೇ ಇಲ್ಲ. ಕಲಿಬೇಕು, ಕಲ್ತ್ರೆ ಎಲ್ಲ ಬರ್ತೈತಿ. ಏನು ಆತ್ ತೋರಿ ಅತ್ತಿ, ಕಲಿತೀವಿ ತೋರಿ. ಹ್ಞೂ ಕಲೀಲ ಬೇಕು ಮತ್ತೆ, ಕಲೀಲಿಲ್ಲ ಅಂದ್ರೆ ಬಿಡೋರು ಯಾರ ಯಾರ? ಹ್ಞೂ ನಾನು ಬಿಡ್ತೀನಿ ಅಂತ ಮಾಡಿ ಏನ ಕಲಿಸ್ತೀನಿ ಇಬ್ಬರಿಗೆ, ಅಕ್ಕ ತಂಗಿಯರಿಗೆ ಇಬ್ಬರಿಗೆ ಕಲಿಸ್ತೀನಿ, ಕಲಿಯಾಕತ್ತೀರಂತೀನಿ ಮುಂದೆ. ಅಯ್ಯವ್ವ ಈಕಿ ಎಲ್ಲೆಲ್ಲಿಗೆ ಹೋಲಕತ್ತಾಳಲ್ಲ ಯವ್ವ ತಾಯಿ. ಅಲ್ಲ ನಾ ಏನೋ ಒಂದೇ ದಿನ ಇಟ್ಕೊಂಡು ಕಳಿಸ್ಬೇಕಂತ ನಾ ಮಾಡಿದ್ರೆ ಇದು ಎಲ್ಲೆಲ್ಲಿಗೆ ಹೋಗಿ ಹತ್ಲಕತ್ತೈತಿ. ಇರ್ರಿ ಏನ ಹೆಂಗ್ಸ ಆ ಕಡೆ ಏನು ತಿರುಗಿ ಮಾತಾಡ್ತಿದ್ದಿ? ತಿರುಗಿ ತಗ ತಗೋ ಒಂದು ಕರ್ಜಿಕಾಯಿ ತೊಗೊಂಡು ತಿಂದು ನೋಡಿ ಹೆಂಗಾಗ್ಯಾವತ್ತು ಹೇಳು. ಅತ್ತಿ ಆಮೇಲೆ ತಿಂತ ತಗೋರಿ, ಈಗೇನು ಬ್ಯಾಡ್ರಿ, ಆಮೇಲೆ ತಿಂತೀವತ್ರಿ. ಬರ್ಲಿ ನಿಮ್ಮ ಮಗನೂ ಬರ್ಲಿ, ಪಾಪ ನಿಮ್ಮ ಮಗನ ಬಿಟ್ಟು ಹೆಂಗೆ ತಿನ್ನದ್ರಿ, ಬರ್ಲಿ. ಏಯವ್ವ ಹಾಂ ಅಲ್ಲ ಯಾವತ್ತಿಂದ ನನ್ನ ಮಗನ ಮ್ಯಾಗ ಈ ಪರಿ ಪ್ರೀತಿ ಬತ್ತ ಯವ್ವ ನಿನಗ? ಅಲ್ಲ ನನ್ನ ಮಗ ಬರೋದು ಒಂದು ಈಟ್ ತಡ ಆದ್ರೆ ಸಾಕು, ಗಬ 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 ತಿಂದು ಕಿಸಿಂದ್ರ ಕೂಳ್ ತಿಂದು ಕುಂದಿರ್ತಿದ್ದಿ. ಅಂತದ್ರಾಗ ಕರ್ಜಿಕಾಯಿ ತಿಲ್ಲಕ್ ನನ್ನ ಮಗ ಬರ್ಬೇಕಾ? ಭಾರಿ ಆತ ಬಿಡಿದು. ಹ್ಞೂ ಅಯ್ಯ ಹಂಗೇನಿಲ್ರಿ ಅತ್ಯಾರ, ನಾ ಏನು ಯಾವಾಗ ಉಣಂಗಿಲ್ರಿ, ಯಾವಾಗಾರ ಹಸುವಾದಾಗ ಅಟ್ಟ ಉಣ್ತೀನಿ ಹಂಗ ಸುಮ್ ಸುಮ್ಕ ಉಣಲ್ ತೋರಿ. ಯಾರಿಗೆ ಗೊತ್ತ ಯವ್ವ ನೀ ಏನು ಸುಮ್ ಸುಮ್ಕ ಉಣ್ತೇವು ಖರೇನೆ ಉಣ್ತೇವು, ದೇವ್ರಿಗೆ ಗೊತ್ತು ನಿನಗ ಗೊತ್ತು ಬಿಡು.
ಅಯ್ಯ ಯವ್ವ, ಕರ್ಜಿಕಾಯಿ ಮಾಡ್ದೆ ಆಗಲಕ್ಕೆ? ಹ್ಞೂ ನಮ್ಮವ್ವ. ಅಲ್ಲ, ಇವೇನ್ ಕರ್ಜಿಕಾಯಿ ಮಾಡದೆ ದೊಡ್ಡಗೈತಿ, ಉದ್ದದಕ್ಕೆ ಎಲಿ ಹೊಸದದ, ತುಂಬದದ, ಕರೆದದ, ಏನ್ ಭಾರಿ ಏನು ಇವೇನ್ ಕೆಲಸ? ಯವ್ವ, ಎಷ್ಟು ಚಂದ ಮಾಡಿ ಬೇವ, ಭಾಳ ಚಂದಾಗ್ಯಾವ ನೋಡ್ಬೇವ, ಉದ್ದದಕ್ಕೆ ಚಂದ ಕಾಣಕತ್ತ ನೋಡ್ಬೇ. ಅಯ್ಯ ನಮ್ಮವ್ವ, ಮತ್ತೆ ಚಂದ ಮಾಡಿದ್ರೆ ಚಂದಲ್ಲನು? ನಾಳೆ ನಿಮ್ಮ ಅತ್ತೆ ಮನ್ಯಾಗ ನೋಡಿದ್ರೆ ಏನು ಅನ್ಲಿಕ್ಕಿಲ್ಲ, ಅಯ್ಯ ಅವ್ರು ಕರ್ಜಿಕಾಯಿ ಮಾಡಕ್ ಬರಲ್ಲ ಏನಂತ ಕೇಳಂಗಾರ. ಮತ್ತೆ ನಿಮ್ಮ ಮೈನಿ ಹೆಸರು ಬರಲ್ಲ, ನನ್ನ ಹೆಸರು ಬರ್ತೈತಿ. ಅದಕ್ಕೆ ನಾನ ಮಾಡ್ದೆ ಕೂತ್ ಕಿಶಿಂದ್ರ. ಈಗ ಒಂದು ಬ್ಯಾಂಗ್ಡಿ ತಗೋ, ಬ್ಯಾಂಗ್ಡಿ ತೊಗೊಂಡು ಕಿಶಿಂದ್ರ ಚಂದಾಗಿ ಒತ್ತೆ ಕಟ್ಕೋ, ಗಾಯ ಹೋಲಾರ್ದಂಗೆ. ಅಲ್ಲಿ ಇದು ಅವರಿಬ್ರು ಕೂಡ್ ಕಿಶಿಂದ್ರ ಚಕ್ಲಿ ಚುಡುವ ಮಾಡ್ಯಾರ, ಅವಿಸ್ ಕಟ್ಕೋ ಇವಿಸ್ ಕಟ್ಕೋ ಎಲ್ಲ ಕಟ್ಕೊ ನೋಡು. ಕಟ್ಕೊಂಡು ಬ್ಯಾಗ್ ರೆಡಿ ಮಾಡ್ಕೋ ಇವ ನೀನು. ಮತ್ತೆ ಅದು ಬಿಟ್ಟು ಹೋದೆ ಇದು ಬಿಟ್ಟು ಹೋದೆ ಅನ್ನಕ್ಕೆ ಹೋಗಬೇಡ ಏನು. ಯವ್ವ ಯವ್ವ ತಾಯಿ, ಎಟ್ರ ತುಂಬ್ತಾಳ ಯವ್ವ ಈಕಿ ಮಗಳಿಗೆ.
ಗಿರಿಜಿ, ನಮ್ಮ ಅವನು ನಮ್ಗೆ ಹಿಂಗ ಕಟ್ತಿದ್ದಿಲ್ಲ ಅಲ್ಲೇ ತವ್ರ ಮನ್ಯಾಗಿದ್ದ. ನಾವು ಗಂಡ ಮನೆಗೆ ಹೋಗುವಾಗ ನಮ್ಮ ಅವನು ಹಿಂಗ ಹೇಳ್ತಿರ್ಲಿಲ್ಲ ನಮ್ಗೆ. ಹಾ, ಯಾಕೆ ಇವತ್ತು ಅವ್ವ ನೆನಪಲಕತ್ತಾಳೆಪ್ಪ ಭಾಳ.
ಹೌದನವ, ಅವು ನೆನಪಲಕತ್ತಾಳನು ಅಂದ್ರೆ ಹೋಗ ಅವನ ಮನೆಗೆ ಹೋಗಿ ಮತ್ತೆ ಇಲ್ಲಾಕಿದ್ದೀರಿ.
ಅಲ್ಲ ಗಿರಿಜಿ, ನಾ ಏನಂತ ಹೇಳ್ಬಾರ್ದು ಹೇಳಿದ್ನೆ. ಅಲ್ಲ, ಅವ್ವ ನೆನಪಾಲಕತ್ತಾಳ ಅಂತ ಹೇಳಿದ್ನೆ.
ಅದ ಹೇಳೋದು ಮತ್ತೆ. ಅಲ್ಲ ಕಬ್ರಿಗೇಡಿ, ಅವ್ರ ನೋಡಿ ಜಗಳ ಮಾಡ್ಕಿಸಿಂದ್ರ ಆಸ್ತಿ ತೊಗೊಂಡು ಬಂದೀವಿ, ಈಗ ಅವು ನೆನಪತ್ತಾಳಂದ್ರೆ ಮೆಟ್ಲ ಹುಡ್ತಾರ ಅವ್ರು ನಮಗೆ. ಬಂದಾಳಿಲ್ಲ ಅವು ನೆನಪತ್ತಾಳ ಅವ್ವ.
ಆತ್ ತಗೋವ, ಹೇಳಂಗಿಲ್ಲ ತಗೋ.
ಇರವ ಮತ್ತೆ ನೋಡ್ಬಾ, ಎಲ್ಲ ಕಟ್ಕೊ ಮತ್ತೆ ಅತ್ತಿಯರ್ ಹೇಳ್ದಂಗೆ ಏನು ಬಿಡಬೇಡ ನೋಡು. ಮತ್ತೆ ಮತ್ತೆ ಆಮೇಲೆ ನಿಮ್ಮ ಅವ್ಗ ಹೊಟ್ಟೆ ಕಡಿತೈತಿ, ಸಂಕಟಕ್ಕತ್ತಿ, ನೀ ಏನಾರ ಬಿಟ್ಟು ಹೋದೆ ಅಂದ್ರ. ಅಯ್ಯಯ್ಯ ಸೊಬ್ಬಿ, ಹ್ಞೂ ಸಂಕಟಕ್ಕತ್ತಿ ನನಗೆ ಸಂಕಟ, ನನಗೆ ಅದಕ್ಕೆ ಸಂಕಟ ಆಗಲ್ಲಲೇ, ನೀ ಮಾಡ್ತಿಯಲ್ಲ ನಾಟಕ, ಹ್ಞೂ ದಿಗಿಲ್ ದಿಮ್ಮಿ ಹಂಗ, ಅದಕ್ಕೆ ಸಂಕಟ ಆಕತ್ತಿ ನನಗೆ. ಸಂಕಟ ಸಂಕಟ ಆಕತ್ತೈತಿ ಸಂಕಟ. ಅಲ್ಲ ಏನು ಈಸ್ತಿನ ನೀನ ಮಾಡಿ ಕಟ್ಟಿ ಕಟ್ಟಿ ಹೆಸರಾಗಿದ್ ನೋಡು, ಬಂದಾಳಿಲ್ಲಿ ಹೇಳಾಕ ಬೆತ್ರ ಬಿಲ್ಲಿ ಅಲ್ಲ ಬೆತ್ರ ಬಿಲ್ಲಿ. ಬಾ ಸುಮ್ಮ ಕುಂದ್ರಿ ನೀನು ಅಟ್ಟ, ಮತ್ತೆ ಭಾಳ ಮಾಡಿದೆ ಅಂದ್ರೆ ಏನಿಲ್ಲ ನೀನು. ಹಾಂ ಅತ್ತಿ ಹಂಗೆ ಅಂದಿಲ್ಲ ತಗೋರಿ ನಾನು. ಅಲ್ರಿ ನೀವೇನಾರ ಬಿಟ್ಟು ಹೋದ್ರಿ ಅಂದ್ರೆ ಮತ್ತೆ ಹಳೆ ಮಾಡ್ಕೋತೀರಿ ಅಂತ ಹೇಳಿ ಹೇಳತ್ತೀನ್ರಿ ನಾ. ಹಾಂ ಗೊತ್ತೈತಿ ಗೊತ್ತೈತಿ ನನಗೆ, ನೀ ಏನು ಭಾಳ ಮಾಡಬೇಡಿಲಿ. ಹ್ಞೂ ಏನ ಹೆಂಗೆ ಹೇಳ್ತಿ ಹೆಂಗಿಲ್ಲ ಎಲ್ಲ ಗೊತ್ತೈತಿ ನನಗೆ. ಹಾಂ ಭಾಳ ಉರಿ ಬನ್ನಿ, ಸುಮ್ ಕುಂದ್ರಿ ನೀನು, ಹೋಗಲಿ ಒಳಗೆ ಹೋಗು, ಹೋಗಿಸಿಂದ ಎಲ್ಲ ಸ್ವಚ್ಛ ಮಾಡಿ ಹೋಗು. ಬರೋದ್ರಾಗ ಹಂಗ ಒಂದು ಕಪ್ ಚಾ ಮಾಡು. ಹ್ಞೂ ಇಡ್ತನ ಕೂತ್ ಬಂದೀನಿ, ಒಂದಿಟ್ಟು ಚಾ ಮಾಡ್ಬೇಕನ್ನ ಖಬರಿ ಇಲ್ಲ, ಖಬರಿಗಡಿ ಹಂಗೆ ನಿಂತಿದ್ದಿ, ಅದು ಚಂದ ಐತಿ ಇದು ಚಂದ ಐತಿ ಅಂತ ಹೇಳ್ಕೊತ ಹೋಗು, ಚಾ ಮಾಡ್ಕೊಂಡು ಬಾ ಒಂದು ಕಪ್. ಮತ್ತು ಈಕಿ ಏನು ಇಲ್ಲೇ ಇರ್ತಾಳೆ ಈಕಿ? ಹ್ಞೂ ಬೋಡ್ತಲ್ಲ ಈಕಿ ಏನು ಹೊಕ್ಕಳ ಆಕಿನ ಮನೆಗೆ?
ಅಯ್ಯೋ ಅವರು ಹಂಗ್ಯಾಕತ್ತೀರಿ? ಅಲ್ರಿ, ನಾ ಏನೋ ಗಿರ್ಜಿ ಜೋಡಿ ಮಾತಾಡ್ಬೇಕಂತ ಬಂದೀನಿ, ಹೋಗ್ಕಿನ್ ತಗೋರಿ.
ಅಯ್ಯ ನಮ್ಮವ್ವ, ನಾ ನೀನು ಹೋಗಂಗಿಲ್ಲ ತಾಯಿ, ಹೊಕ್ಕಿಯ ಇರ್ತೀಯ ಅಂತ ಕೇಳಿದೆ. ಹೋಗುವಾಗ ಒಂದು ನಾಲ್ಕು ಕರ್ಜಿಕಾಯಿ ಕಟ್ಟಿ ಕೊಡು ಅಂತ ಹೇಳಕತ್ತಿದ್ದೆ.
ಅಯ್ಯ ಅವರ ಹಂಗನ್ರಿ? ಹಾಂ ಹಾಂ ಹಾಂ, ಎಷ್ಟು ಚಲೋ ಇರ್ರಿ ಅವರ, ಎಷ್ಟು ದೊಡ್ಡ ಮನ್ಸೈತೆ ನೋಡ್ರಿ ನಿಮ್ಗೆ.
ಹ್ಞೂ ಹಂಗ ಬಾ ಮತ್ತೆ, ಕೊಡ್ತೀವಂದ್ರೆ ದೊಡ್ಡದಿರ್ತೈತಿ, ಬ್ಯಾಡ ಅಂದ್ರೆ ಸಣ್ಣದಿರ್ತೈತಿ ಅಟ್ಟ ಮತ್ತೆ.
ಅಯ್ಯ ಹಂಗೆ ಅಂದಿಲ್ರಿ ಅವರ ನಾನು. ಅಲ್ರಿ, ನಾವು ಎಟ್ಟ ತಪ್ಪು ಮಾಡಿದ್ರು ಅದನ್ನ ಸರಿ ಮಾಡ್ತೀರಿ ನೋಡ್ರಿ ಅಂತ ಹೇಳತ್ತೀನಿ ಅಟ್ಟಾರಿ ನಾನು. ಹ್ಞೂ ಕರ್ಜಿಕಾಯಿ ಚಂದಾಗ್ಯಾವ ತಗೋರಿ, ಭಾಳ ಚಂದಾಗ್ಯಾವ್ರಿ.
ಹ್ಞೂ ಅದು ನಂಗೆ ಗೊತ್ತೈತೆ ತಗೋರ್ವಾ, ನಂಗೆ ಗೊತ್ತೈತಿ, ನಾನೇ ಮಾಡೀನಿ, ಮತ್ತೆ ನಂಗೆ ಗೊತ್ತಿಲ್ಲ ಇರ್ತೈತೇನು? ಹ್ಞೂ ಕೊಡುವ, ಆಕಿಗೆ ಒಂದು ನಾಲ್ಕು ಹಾಕಿ ಕೊಡು ಮತ್ತೆ ಏನು. ಹ್ಞೂ ರೀ ಅತ್ತಾರ, ಆತು ತಗೋರಿ, ಹಾಕಿ ಕೊಡ್ತೀನಂತ್ರಿ. ಸರು ಅಂದಂಗೆ ಅದೇ ಮತ್ತೆ ಕುಬ್ಸದ್ದು ಇದು ಕರ್ಜಿಕಾಯಿ ಅದು ಮಾಡೋದು. ಮತ್ತು ನಿಮ್ಮ ಅತ್ತಿ ಏನಂದಳವ? ಅಯ್ಯ ಅತ್ತಿ, ಅತ್ತಿಯಾರ ಎಲ್ಲ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟಾರೆ ಅವರು. ಸುಮ್ಮನೆ ಮನ್ಯಾಗ ಮಾಡೋದು ಯಾವುದು ಗೋಜ್ ಇಟ್ಕೋಬೇಡ, ಎಲ್ಲ ನಮ್ಮ ಓಣ್ಯಾಗ ಮನಾರ್ ಬಂದಿರ್ತಾರೆ, ನೀ ಹೊಲ ಬಿಟ್ಟು ಅದು ಬಿಟ್ಟು ಯಾಕೆ ಮಾಡಕ್ಕೆ ಹೋಗಿ, ಏನು ಬೇಡ ತಂದಾರಿ. ಅದಕ್ಕೆ ನಾನು ಅಂದಿನ್ರಿ, ನಾನು ಮಾಡ್ತೀನಿ ಅತ್ತಿ ಎಲ್ಲ ಅಂತಂದೆ. ಬ್ಯಾಡ ತಂದಾಳ್ರಿ ಅತ್ತಿ ಸಣ್ಣ ಅತ್ತಿ. ಮತ್ತೆ ಏನಾರು ಜೋರಿ ಮಾಡಿ ಮಾಡಕ್ಕೆ ಹೋದೆ ಅಂದ್ರೆ ಸಿಟ್ಟಕ್ಕರಿ, ಅದಕ್ಕೆ ಸುಮ್ಮ ಆಗಿನ್ರಿ. ನೋಡಮ್ ಇನ್ನೊಂದ್ಸಲ ಏನಂತಾರೆ ಕೇಳಿದ್ರೆ ಆಯ್ತು ಅಂತ ಹೇಳಿ.
ಹೌದನಾ? ಆತ್ ತಗೋಬಾ. ಹ್ಞೂ ಆಕಿ ಮೊದ್ಲ ಸಿಟ್ಟಿನ ಕಾಳ ಮನುಷ್ಯ, ಆಕಿ ಹೇಳಿದ ಆಗ್ಬೇಕು ಆಕಿಗೆ. ಆಕಿ ಹೇಳ್ದಂಗೆ ಮಾಡ್ಲಿಲ್ಲ ಅಂದ್ರೆ ಸಿಟ್ಟು ಬರ್ತೈತೆ ಆಕಿಗೆ. ಯಾರಿಗೆ ಸಿಟ್ಟು ಬರ್ತೈತವಾ?
ಏ ಅತ್ತಿ, ನೀನ ಬಂದಿಲ್ಲ, ನಿನ್ನ ಮಾತಾಡಕತ್ತಿದ್ವಿ. ಹಾಂ ನೋಡು, 100 ವರ್ಷ ನೋಡುವ ನಿನಗೆ. ಹಾಂ ಅಲ್ಲ, ಈಗ ನಿನಗೆ ನೆನಪು ಮಾಡ್ಕೊಂಡ್ವಿ, ನೀನ ಬಂದ್ಬಿಟ್ಟು ನೋಡತ್ತಿ. ಬರತ್ತಿ, ಕುಂದ್ರ ಬರ್ರಿ. ನನಗೆ ನೆನಪು ಮಾಡ್ಕೊಳಕತ್ತೀರನ ಅಂದ್ರೆ? ಹಾಂ, ಬರ ಬರ ತಗೋ. ಹ್ಞೂ, ಮತ್ತೆ ಏನ್ವಾ, ಆಗ್ಯದ ಕೆಲಸ ಎಲ್ಲ? ಅಯ್ಯ ಆಗ್ಯದ್ರಿ ಅತ್ತಿ, ಎಲ್ಲ ಕೆಲಸ ಆಗ್ಯದ್ರಿ. ಅದ ಇನ್ನೇನ್ರಿ, ಸಂಜೆಗೆ ಒಂದಿಟ್ಟು ಅಡ್ಗೆ ಮಾಡೋದತ್ತಾರಿ ಮತ್ತೇನು. ಕುಂದ್ರ ಶಣವ ಕುಂದ್ರು. ಯಾಗ ಹೊತ್ತು ಮುಣಿ ಹೊಂಟಿಯಲ್ಲ ಈ ಕಡೆ? ಅಯ್ಯ ಏನಿಲ್ಲ ಹೇಳವಾ, ಇವತ್ತು ಸೀರೆ ತರಕ್ಕೆ ಹೋಗಿದ್ನಾ, ಮತ್ತೆ ಅದಕ್ಕೆ ಸೀರೆ ತೋರಿಸಿ ಹೋದ್ರಾಯ್ತು ಹೇಳಿ ಬಂದೆ. ಆಕಿ ಕೊಟ್ಟಿ ನೋಡು, ಗುಬ್ಬಿಕಾಯಿ ಕೊಟ್ಟಿನ, ಆಕಿ ಒಳಗೆ ಬಂದಿಲ್ಲ ನೋಡು. ಬಾರ ಚಿಂಟವ, ಬಾಯ್ಲಿ ಒಳಗೆ ಬಾರ, ಕುಸ ತಗೊಂಡ್ ಬಾ. ಕೂಡ್ರತ್ತಿ ಕೂಡ್ರಿ, ಕುಂದ್ರತ್ತಿ, ಚಾ ಮಾಡ್ತೀನಂತ ಕೂಡ್ರಂದಿಟ್ಟು. ಯವ್ವ, ಚಾಗಿ ಏನು ಬೇಡವಾ, ಈಗ ದೀಪ ಹಚ್ಕೆ ಚಾ ಕುಡ್ದ ಬಂದೀನಿ. ಬಾ ಸುಮ್ ಕುಂದ್ರ, ಎಲ್ಲಿ ಚಾ ಮಾಡ್ತಿದ್ದಾಗ ಚಾ ಕುಡ್ದು ಕುಡ್ದು ಸಾಕಾಗೈತಿ. ಇವತ್ತು ಹೊರಗೆ ಹೋಗಿದ್ದೆ ಮತ್ತು ಸೀರೆ ತರಕ, ಅಲ್ಲಿ ಚಾ ಕುಡ್ದಂಗಾಗ್ಯದ ನನಗೆ. ಭಾಳ ಚಾ ಕುಡಿದ್ರೆ ಆಗಲ್ವಾ ಯವ್ವ, ಅದಕ್ಕೆ ಬಾ. ಬೇಡ ಬಾ ಸರು, ಬೇಡ, ಚಾ ಏನು ಮಾಡಬೇಡ ಬಾ. ಅಯ್ಯ ಒಂದು ಜರ ಮಾಡ್ತಿದ್ನಲ್ರಿ ಅತ್ತಿ. ಅಯ್ಯ ಬ್ಯಾಡ ಬಿಡ್ವಾ, ಯಾ ಚಾ ಬೇಡ ಬೇಡ, ಏನು ಬೇಡ. ಮತ್ತೆ ಕರ ಗಿರ ಬಿಟ್ಕೊಂಡಾಯ್ತನ ಮತ್ತೆಲ್ಲ? ಹ್ಞೂ ಆಗ್ಯದ್ರಿ ಅತ್ತಿ. ಅದ ಎಮ್ಮೆ ಕರ ಎಲ್ಲ ಬಿಟ್ಕೊಂಡು ನೀ ಬಿಟ್ಕೊಂಡು ಹಾಲು ಹಾಕಿ ಬಂದ್ರಿ ಇವ್ರು. ಹಾಕಿ ಬಂದು ಅದ ಅಂಗಡಿಗೆ ಹೊರಗೆ ಹೋಗ್ಯಾರ್ರಿ. ಅಂಗಡಿ ಮುಂದೆ ಕುಂದಿರ್ತೀನಿ ಅಂತ ಹೋಗ್ಯಾರಿ. ಹ್ಞೂ ಅದ ಈಕಿ ಹೊರಗೆ ಆಡ್ಲಕತ್ತಿದ್ದಳಲ್ರಿ, ನಾವ ಇಟ್ಟು ಮಾತಾಡತ್ತಿದ್ವಿ. ಅದೇ ರೀತಿ ಕುಬ್ಸ ಮಾಡೋದಕ್ಕೆ ಮತ್ತು ಅದೇ ಕರ್ಜಿಕಾಯಿ ಮತ್ತು ಅವೆಲ್ಲ ಮಾಡ್ಬೇಕಲ್ರಿ, ಬುತ್ತಿ ರೊಟ್ಟಿ. ಬುತ್ತಿ ರೊಟ್ಟಿ ಮಾಡೋದಕ್ಕೆ ಅತ್ತಿರು ಕೇಳಾಕತ್ತಿದ್ರು, ಮತ್ತು ಯಾವಾಗ ಹೆಂಗೆ ಮಾಡೋದು ಅಂತ ಹೇಳಿ. ಅದಕ್ಕೆ ನೀವು ಏನು ಮಾಡೋದು ಬೇಡ ಅಂದಿದ್ರಲ್ಲ, ಅದೇ ಹೇಳ್ತಿದ್ದೀನಿ ರೀ. ಅಲ್ಲ ಕೂಡಿ, ಅವನು ಯಾಕೆ ರೊಕ್ಕ ಕೊಟ್ಟು ಮಾಡಿಸ್ತಿದಿ? ಮನೆಗ ಮಾಡೋದು ತಗೊಂಡ್ಲ, ಯಾಕೆ ಸುಮ್ಮನೆ ರೊಕ್ಕ ದಂಡ ಬಡಿತಿ? ಅಯ್ಯ ನೀ ಸುಮ್ ಕುಂದ್ರವ, ಅವೆಲ್ಲ ಎಲ್ಲಿ ಮಾಡ್ಕೊತ ಕುಂದಿರ್ತಿ? ಅಲ್ಲ ಈಗೇನು ಏನು ಸಿಗಂಗಿಲ್ಲ ರೊಕ್ಕ ಕೊಟ್ರೆ. ಮನಾರ್ ಮಂದಿರ ಊರಾಗ ರೊಟ್ಟಿ ಮಾಡೋರ, ಕರ್ಜಿಕಾಯಿ ಮಾಡೋರ, ಚಕ್ಲಿ ಮಾಡೋರ, ರೊಕ್ಕ ಕೊಟ್ರ ಆತು. ಹೆಂಗಿದ್ರು ಎಲ್ಲ ಒಟ್ಟ ಅಟ್ಟ ಖರ್ಚಾಕೈತಿ. ಏನು ಒಂದು 100-100 ರೂಪಾಯಿ ಹೆಚ್ಚು ಕಡಿಮೆ ಆಕತ ಇರ್ಲಕ್ಕ. ಸುಮ್ಮನೆ ನಾವು ಎಣ್ಣಾಗ ಕರ್ಕೋತ ಮಾಡ್ಕೋತ ಕುಂದ್ರದು, ಮತ್ತೆ ಕೆಮ್ಮಂತು ನೆಗಡಿ ಬಂತು ದವಾಖಾನೆಗಿಡು, ಎದಕ್ಕೆ ಬೇಕಾಗೈತಿ ಎಲ್ಲ? ಅದಕ್ಕೆ ಹೆಂಗೋ ನಮ್ಮ ಮನೆ ಬಾಜುನೇ ಯಾರಲ್ಲ ಅವರು ಮಾರ, ನಾನು ಅಲ್ಲೇ ಹೋಗಿ ಕುಂದಿರ್ತೀನಿ, ಮಾಡ್ತಾರ, ಒಟ್ಟು ಮಾಡ್ತಾರ. ಸುಮ್ಮನೆ ಬೇಡ ಸುಮ್ಮನೆ. ಈಗ ನೋಡು, ಸರು ಹೋಗ್ಬೇಕು, ಹೈರಾಣ ಬೇಕಾ? ಆ ಕಡೆ ಲಕ್ಷ್ಮಿ ಆಕಿನ ಹೊಟ್ಲಾಳ, ಆಕಿ ಸುಮ್ ಕುಂದಿರ್ತಾಳ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಆಕಿನೂ ಬರಾಕಿ. ಅದಕ್ಕೆ ಬ್ಯಾಡ ಅಂತ ಹೇಳ್ಕಿಸಿಂದ್ರ ನಾನಾ ಮಾಡಕ್ಕೆ ಕೊಡ್ತೀನವ ಸರು, ಏನು ಮಾಡಬೇಡ ಅಂದಿದ್ದೆ ಆಕಿಗೆ ನಾ. ಅಲ್ಲ ಹುಚ್ಚಿ, ಸುಮ್ಮನೆ ರೊಕ್ಕ ದಂಡತ್ತ ಹೇಳತ್ತಿದ್ದನ. ಅಲ್ಲ ಒಂದೆರಡು ದಿನ ಈ ಹೊಲ ಬಿಟ್ರ ಅಥವಾ ಆಗು ಕವು ಕೆಲಸ ಏನಂತ ಪರಿ. ಅಯ್ಯವ ಇರ್ಲಾಕ್ ಬಿಡುವವ, ಎಲ್ಲಿ ಮಾಡ್ಕೋತ ಕುಂದಿರ್ತೇವೆಲ್ಲ ಸುಮ್ಮನೆ ಗೋಜ್. ಅಟ್ಟು ಮಾಡ್ಬೇಕಂದ್ರೆ ಸುಮ್ಮ ಆಕತೇನ ಕಡಿ ಮನೆ ತುಂಬ ಹರ್ಕೊಂಡು ಕೂತಂಗೆ ಆಕೈತಿ. ಏನು ಬೇಡ, ಎಲ್ಲ ಮಾಡ್ಕೊಡ್ತಾರೆ ಅವರೆಲ್ಲ ಮಾಡ್ಕೊಡ್ತಾರೆ. ಈ ಎಲ್ಲ ಕರ್ಜಿಕಾಯಿ ಚಕ್ಲಿ ಮಾಡಿದ್ರು ರೊಟ್ಟಿ ಅಂತ ಮಾಡ್ಸಬೇಕಾ ಮತ್ತೆ? ಆತ ಅದ್ರ ಜೊತೆ ಇದ್ರು ಒಂದಿಟ್ಟು ಮಾಡ್ತೀರ ಅಂತ ಹೇಳಿ ನಾ ಕೊಟ್ಟು ಬಿಟ್ಟಿನ ಆರ್ಡ್ರ್. ಹ್ಞೂ ಮಾಡ್ತಾರೆಲ್ಲ. ಅಂದಂಗೆ ಸೀರೆ ತಂದಿದ್ನೆ ಮತ್ತು ಕವಿತಾಗ ಹಸಿರು ಕಲರ್ ಸೀರೆ ಬೇಕಲ್ಲ, ಮತ್ತು ಇವತ್ತು ಹೋಗಿದ್ನಲ್ಲ ಕಲಬುರಗಿ, ಅದಕ್ಕೆ ಸೀರೆ ತಂದ್ರೆ ಆಯ್ತು ಹೇಳಿ ಸೀರೆ ತಂದೆ ನೋಡುವ. ನೋಡು ಮತ್ತೆ ಹೆಂಗೈತಿ, ಪಸಂದ್ ಬರ್ತೈತೆ ಇಲ್ಲ ಅಂತ ಹೇಳಿ ಅಂಗಡಿಯವ್ರಿಗೆ ಹೇಳಿ ನಾ ಎಲ್ಲ. ಹ್ಞೂ ಪಸಂದ್ ಆಗಲಿಲ್ಲ ಅಂದ್ರೆ ವಾಪಸ್ ಕೊಡ್ತೀನಿ ನೋಡಪ್ಪ ಅಂತ ಹೇಳಿ ಹ್ಞೂ ಅಂದಾರ ಅವರು. ಹ್ಞೂ ಇರೋರು ಅಂಗಡಿ ಏನಾದಲ್ಲ ಅದಕ್ಕೆ. ಈಗ ನೋಡಾಯ್ತ ಸೀರೆ ಹಸಿರು ಐತಿ. ಹಸಿರ ಬೇಕಲ್ಲ ಮತ್ತೆ ಕುಬ್ಸಕ್ಕೆ, ಅದಕ್ಕೆ ಹಸಿರು ಕಲರ್ ಸೀರೆನೇ ತೊಗೊಂಡ್ರತ ಹೇಳಿ ಹಸಿರ ತೊಗೊಂಡಿನಿ. ಲಕ್ಷ್ಮೀನೂ ನೋಡಿಲ್ಲ, ಚಂದ ಐತಲ್ಲ. ಅದೇನ ಜಂಪರ ಭಾಳ ಗ್ರ್ಯಾಂಡ್ ಅದತ್ತವ ಇವ, ಡಿಸೈನ್ ಡಿಸೈನ್ ಹೊಲಿಸ್ಬೇಕತ್ತ. ಅದಕ್ಕೆ ಆಕಿ ಲಕ್ಷ್ಮಿ ಟೇಲರ್ ನಾನೇ ಕೊಡ್ತೀನಿ ತೋರಿ ಹೊಲಿಲಕ್ಕ, ನೀವೇನು ಒಯ್ಬೇಡ್ರಿ ಜಂಪರ್ ಅಂತ ಹೇಳಿ ಜಂಪರ್ ಇಟ್ಕೊಂಡಾಳ. ಸೀರೆ ತೋರಿಸಿರತ್ತ ತಂದೆ ನಾ ಅದಕ್ಕೆ. ಚಂದ ಐತೆ ಇಲ್ಲ ನೋಡ ಸರು, ನೋಡ ನೀನು.
ಅಯ್ಯ ಅತ್ತಿ, ಚಂದ ಐತ್ ತಗೋರಿ ಅತ್ತಿ. ಅಲ್ರಿ, ಮೆತ್ತಗೈತಿ ಸೀರೆ, ಮತ್ತೆ ಇನ್ನಂಗೆ ಇರ್ಬೇಕ್ರಿ? ಅಲ್ಲ, ಎಷ್ಟು ಕೊಡ್ತಂದಿರಿ? ಭಾಳ ದೊಡ್ಡ ಚಂದ ಐತಿ ಮತ್ತು ಮೆತ್ತಗೂ ಐತಿ. ರೊಕ್ಕ ಭಾಳ ಹೋದಂಗೆ ಕಾಣ್ತಾವ್ರಿ ಇದಕ್ಕೆ. ಏ ಬಾ, ರೊಕ್ಕದ ಯಾಕೆ ಚಿಂತೆ ಮಾಡ್ತಿ? ಅಲ್ಲ, ಮೊಮ್ಮಗಳಿಗೆ ಸೀರೆ ಮತ್ತೆ ಅಂಥದಿಂತ ತರಕೈತೆ? ಹಾಂ, ಹೇಳಿ ನೋಡೋಣ. ಅಲ್ಲ, ಕುಬುಸೇನು ಬಾರ್ ಬಾರ್ ಮಾಡ್ಕೋತಾಳ ನಕ್ಕಿ? ಒಮ್ಮೆ ಇರ್ತೈತೆವ ಕುಬುಸ್ ಮಾಡೋದು. ಅದಕ್ಕೆ ಚಂದ ಕಾಣ್ತಾ ನನಗೆ ಇದು ಹಸಿರಿನಾಗ ಚಂದ ಕಾಣ್ತು, ಜಂಪರ್ನು ಚಂದ ಕಾಣ್ತೈತೆ ಅಂತಂದು ತೊಗೊಂಬಿಟ್ಟೆ ನೋಡು. ಅದ ನಿಮ್ಮ ಸಣ್ಣವ್ರು ಬಂದಿದ್ರಲ್ಲ, ಕವಿತಾಗ ಚಂದ ಕಾಣ್ತದ ನೋಡ ಕೂಡಿ ಸೀರೆ ಇದು ತೊಗೊಂಬಿಡು ಅಂತಂದ್ರಲ್ಲ, ಅದಕ್ಕೆ ತೊಗೊಂಡ್ ಬಂದೆ ನೋಡುವ. ಹಂಗ ಚಂದ ಐತಿಲ್ಲ ಮತ್ತೆ ಪಸಂದ್ ಆಕೈತಿಲ್ಲ ಆಕಿಗೆ? ಅಯ್ಯ ಅತ್ತಿ, ಇದಕ್ಕಿಂತ ಎಂಥ ಸೀರೆ ತರ್ತೀರಿ ಹೇಳ್ರಿ? ಮನಾರ್ ಚಂದ ಐತ್ರಿ ಅತ್ತಿ, ನೀವೇನು ಅದನ್ನು ಕಾಳಜಿ ಮಾಡಬೇಡ್ರಿ. ಕವಿತಾಗೂ ಭಾಳ ಇಷ್ಟ ಆಕತ್ರಿ. ಮತ್ತು ಬ್ಲೌಸ್ ಎಲ್ಲಿ ಲಕ್ಷ್ಮಿ ಹೊಲಿಸ್ತಾಳಂತ್ರಿ ಅಂದ್ರ? ಹ್ಞೂ ನಾ ಆಕಿನ ಹೊಲಿಸ್ತಾಳತ್ತ. ನೀನು ಕೊಟ್ಟೆ ಅಂದ್ರೆ ನೀ ಸುಮ್ಮ ಸಾದ ಹೊಲಿಸ್ತೈತ, ಅದಕ್ಕೆ ಬ್ಯಾಡವಾ, ಆಕಿ ಸರೋಕಿಗೆ ಏನು ತಿಳಿಯಂಗಿಲ್ಲ, ಹೆಂಗಾರ ಹೊಲಿಸಿ ಇರ್ತಿ ಬಿಡ್ತಾಳ. ಪಾಪಕ್ಕೆ ಕವಿತಾ ಚಂದ ಡಿಸೈನ್ ಡಿಸೈನ್ ಹುಟ್ಕೋತಾಳ. ನಾ ಎಲ್ಲ ಹೊಲಿಸ್ತೀನಿ ಅತ್ತಿ, ಇಲ್ಲೇ ಇಟ್ಟು ಹೋರಿ ಅಂದಲ್ಲ, ಅದಕ್ಕೆ ಮನೆಗೆ ಇಟ್ಟು ಬಂದೆ. ಆಕಿನ ಹಾಕ್ತಾಳೆ ತಗೋ, ಹಾಕ್ಲಕ್ಕ ಕಡಿ ನಮ್ಗೆ ಗೊತ್ತಾಗಲ್ಲ ಬಿಡಲ್ಲ ಕಡಿ. ಅವು ಇಡು ಇವು ಇಡು ಅತ್ತೆ ಎಲ್ಲಿ ಹೇಳ್ಕೊತ ಕುಂದ್ರಲ್ಲ ಆಕಿಗೆ ಟೇಲರ್ತಿ. ತಾನ ಹೋಗಿ ಹಾಕಿ ಬರ್ತಾಳ ಆಕಿ. ಆತ್ ತೋರಿ ಅತ್ತಿ, ಹಂಗೆ ಇರ್ಲಕ್ ಬಿಡ್ರಿ. ಅವ್ರಿಗೆ ಗೊತ್ತ್ರಿ ಮತ್ತೆ ಅವೆಲ್ಲ, ನಮ್ಗೆ ಏನು ಗೊತ್ತಾಗ್ಬೇಕ್ರಿ ಅವೆಲ್ಲ? ನಾವೇನು ಸುಮ್ಮ ಸಾದಾ ಹೊಲ್ಸೋರು. ಆತ್ ತೋರಿ, ಅವ್ರು ಸಣ್ಣವನೇ ಹೆಂಗೆ ಯಾಕೆ ಹೊಲಿಸ್ಲಕ್ಕ ಮತ್ತೆ. ಅಂದಂಗೆ ಮತ್ತು ಎಟ್ಟು ಬಿತ್ತ ಕೂಡಿ ಸೀರೆಗೆ? ಏವ, ಎಟ್ಟು ಬಿತ್ತು ಎಟ್ಟು ಬಿತ್ತತಿ ಎಷ್ಟು ಸಲ ಕೇಳ್ತಿ? ಅಲ್ಲ, ಎಟ್ಟಕ್ಕೆ ಬೀಳಕ್ ತಗೋ, ಬಿದ್ದಟ್ನ ಕೊಟ್ಟಿನಿಲ್ಲ ಬಿಡು, ಯಾಕದು ಸುಮ್ಮನೆ ಕೇಳ್ತಿ ಕೇಳ್ತಿ? ಅದಕ್ಕೆ ಮತ್ತಕಿ ಕವಿತಾಂದು ಗಂಡನ ನಂಬರ್ ಕೊಡ ಯವ್ವ, ಫೋನ್ ಹಚ್ಕೇಸಿಂದ್ರ ಬಟ್ಟೆ ಇಟ್ಟು ತಗೋ ಅಂತ ಹೇಳ್ತೀನಂತ. ಇಲ್ಲ ನೀನ ಹೇಳ್ಬಿಡು ಸುಮ್ಮ, ಮತ್ತೆ ನಾ ಯಾಕೆ ಹಚ್ಚಕ್ಕೆ ಹೋಗ್ಲಿ? ಹೇಳ್ಸ್ಬಿಡು ಶಂಕ್ರನ್ ಕೈಲಿ ಹೇಳ್ಸು, ಫೋನ್ ಮಾಡಿ ಅದು ಸಂಜೆಗೆ ಬಟ್ಟೆ ತಗೋರಪ್ಪ, ಎಟ್ಟಕ್ಕೆ ಹೋಲಕ ರೊಕ್ಕ ಕೊಡ್ತೀವತ್ತ, ಬಟ್ಟೆ ತಗೋ ಅಂತ ಹೇಳ್ಬಿಡು. ಅವೆಲ್ಲ ನಾವು ಇದು ಅವ್ರಿಗೆ ಪಸಂದ್ ಬರಲ್ಲ ಬಿಡಲ್ಲ ಇವಾಗ, ಅದಕ್ಕೆ. ಆತ್ ತಗೋ, ಶಂಕ್ರು ಬರಲಿ, ಬರೋಣ ಫೋನ್ ಹಚ್ಚಿಸ್ಕೆ ಹೇಳ್ತೀನಂತ. ಇವತ್ತ ಹೇಳತ್ ಹೇಳ್ಬಿಡ್ತೀನಿ, ಮತ್ತೆ ನೆನಪು ಹೋಕ್ಕೈತಿ ನನಗೂ. ಹೇಳ್ತೀನಿ ತಗೋ, ಎಟ್ಟಕಲಕ ತೋರಪ್ಪ ಬಟ್ಟೆ ತಗೋತ ಹೇಳ್ತೀನಂತ. ಆತ್ ತೋರ್ ಬಂದ್ರ. ಮತ್ತು ಸಂಜೆಗೆ ಅಡಿಗೆ ಮಾಡ್ಬೇಕಾ? ಹ್ಞೂ ರತ್ತಿ, ಮಾಡ್ಬೇಕು ನೋಡ್ರಿ. ಅದ ಒಂದಿಟ್ಟು ಅನ್ನ ಮಾಡಿಬಿಡ್ತೀನಿ ರೀ. ಬೆಳೆ ಮುಂಜಾನೆ ಸಾರು ಬ್ಯಾಳಿ ಪಲ್ಯ ಎಲ್ಲ ಮಾಡಿದ್ನಲ್ರಿ, ಸಾರು ಐತಿ, ನಾ ಒಂದು ರೊಟ್ಟಿನವ, ಅದಕ್ಕೆ ಒಂದಿಟ್ಟು ಅನ್ನ ಮಾಡಿಬಿಡ್ತೀನಿ ರೀ. ಮತ್ತು ನೀವು ಮಾಡ್ಬೇಕೇನ್ರಿ? ಅಯ್ಯ, ಮಾಡ್ತೀನಿ ಅಂದಳವ, ಲಕ್ಷ್ಮಿನೇ ಮಾಡ್ತೀನಿ ಅಂದಳ. ಅದಕ್ಕೆ ನಾನು ಒಂದಿಟ್ಟು ನಿಮ್ಗೆ ಸೀರೆ ತೋರ್ಸ್ಕಿಸಿಂದ್ರ ಹಂಗೆ ಆಚೆ ಕಡೆ ಓಣ್ಯಾಗ ಕೂಲಿ ಕೊಡೋದೈತೆ ಅವ್ರದ್ದು. ಮೊನ್ನೆ ಕೂಲಿ ಕರ್ಕೊಂಡು ಹೋಗಿದ್ನೆ, ನಾಲ್ಕು ಮಂದಿ ಟಮಾಟ ಹರಕ, ಅದಕ್ಕೆ ಕೂಲಿ ಕೊಟ್ಟು ಹೋದ್ರೈತೆ ಬಂದೆ. ಏವ, ಮರ್ತಾ ಹೋಯ್ತು ನೋಡಿ ನನಗೆ. ಅಲ್ಲ, ಟಮಾಟೆ ತುಂಬಿಟ್ಟಿನ ಬುಟ್ಟಾಗ ತಂದ್ರೆ ಐತಿ ನಿಮ್ಗೆ ಅಂತ ಹೇಳಿ ಹಂಗೆ ಬಂದಿ ನೋಡಿ. ಎಂತ ಹಾಕಿದೆ ನೋಡು ಬನಾರ. ಏವ, ಏನು ಮಾಡ್ತಿ ಬಿಡವ, ಟಮಾಟೆ ತೊಗೊಂಡು ಮನಾರ ಟಮಾಟವ. ಅಲ್ಲ, ಮೊನ್ನೆನೆ ಕೊಟ್ಟು ಕಳ್ಸಿಯದ, ಗುಬ್ಬನ ಕೈಯಾಗ ಕೊಟ್ಟು ಕಳ್ಸಿಯತ್ತ ಮನಾರ ಟಮಾಟವ. ಇನ್ನು ಮತ್ತೆ ಯಾಕೆ ಕಳಿಸ್ತಿ? ಸುಮ್ಮನೆ ಅವು ಇದಾಗಿ ಹುಕ್ಕವ, ಬ್ಯಾಡ್ ಬಿಡು. ಬಜಾರ್ಗೆ ಹಾಕಿದ್ರಿನ ರೊಕ್ಕರ ಬರ್ತಾವ, ಸುಮ್ಮನೆ ಯಾಕೆ ಕಳಿಸ್ತಿ? ಸುಮ್ಮನೆ ಹಾಳಾಕ್ಕವ. ಇಲ್ಲಾರ್ದಾಗ ನಾ ಎಲ್ಲ ಬಂದು ತೋತೀನಿ ತಗೋ, ಸುಮ್ಮನೆ ಯಾಕೆ ಕಳಿಸ್ತಿ? ಆತ ಆತ್ ತೋರ್ವ, ಹಂಗೆ ಮಾಡು, ಇಲ್ಲಾರ್ದಾಗ ಬಂದು ತೊಗೊಂಡು ಹೋಗು. ಮತ್ತು ಒಂದಿವ್ಸ ಕೊಳುತ್ತೆ ಟಮಾಟವ, ಒಂದಿವ್ಸ ಕೆಟ್ಟವ, ಬುಟ್ಟಾಗ ಹಾಕಿಟ್ಟಿರ್ತೀನಿ. ಶಂಕರು ಆತಾಗ ಬರುವಾಗ ಬಂದಂದ್ರಿಗಿನ ತೊಗೊಂಡು ಬಂದು ಎಮ್ಮಿಗಾರ ಹಾಕತ್ ಹೇಳಿ, ಎಮ್ಮೆರ ತಿತ್ತಾವ. ಸುಮ್ಮನೆ ಸುಮ್ಮನೆ ತಿಪ್ಪಿ ಚದಿ ಅದಕ್ಕೆ ಬರ್ತಾವು. ಆತ್ ತೋರಿ, ಹೇಳ್ತೀನಿ ತಗೋರಿ, ಹಂಗೆ ಮಾಡೋಣಂತ. ಆತ್ರಿ, ಆತ್ ಬಂದ್ರೆ ಬರಲ್ಲ ಮತ್ತೆ ನಾ. ಮಾಡ್ರಿ ಮತ್ತೆ ನೀವು ಏನು ಮಾಡೋದೈತೆ ಮಾಡ್ರಿ, ನಾನು ಹೋಗ್ತೀನಿ ಮತ್ತೆ. ಹೋಗಿ ಕಿಶಿಂದ್ರ ಇದು ಮಾಡಿ ಬರ್ತೀನಿ ನಾನು, ಒಂದಿಟ್ಟು ಏನಾರು ಮಾಡ್ತೀನಿ ಅವ್ರಿಗೆ ಹೇಳಿ ಹೇಳಿ ಹೋಗ್ತೀನಿ ಮತ್ತೆ. ಮಾಡಿಡ್ರವ ಕರ್ಜಿಕಾಯಿ ಚಕ್ಲಿ ಪಿಕ್ಲಿ ಎಲ್ಲ ಮಾಡಿ ಚಂದ ಡಬ್ಬಾಗ ತುಂಬ್ರತ್ ಹೇಳ್ತೀನಿ. ಆತಲ್ಲಿ ಇನ್ನೇನು ಮುಂದಿನ ವಾರ ಕುಬ್ಸ ಮತ್ತೆ. ಹಾಂ, ಅದೊಂದು ಮುಗಿಸಿಬಿಟ್ಟು ಅಂದ್ರೆ ನಿಶ್ಚಿಂತಕತ್ತೆ. ಮತ್ತು ಆಮೇಲೆ ಈಕಿ ಲಕ್ಷ್ಮೀದ್ ಬರ್ತೈತಿ, ಆಕಿನ ಮುಗಿಯೋದ್ರಾಗ. ನಮ್ದೇನು ಬಿಡು, ಈಕಿಂದಕ್ಕೇನು ನಾವೇನು ಮಾಡೋದಿರಲ್ಲ, ಎಲ್ಲ ಅವ್ರ ತೋರ್ ಮನೆಯವ್ರು ಮಾಡ್ಕೋತಾರ. ಮತ್ತು ಫಂಕ್ಷನಾರ ಮಾಡ್ಬೇಕಲ್ವಾ ಅದಕ್ಕೆ. ಹ್ಞೂ.
ಆತ್ ತೋರಿ ಅತ್ತಿ, ಅಟ್ಟ ಮಾಡಮ್ ತಗೋರಿ. ಆತಲ್ಲ, ಮುಂದಿನ ಸೋಮವಾರ ಅಲ್ಲ, ಮಾಡ್ಕೆ ಮುಗಿಸ್ಬಿಡಮ್ರಿ ಇದಕ್ಕೆ. ಆತ ಆತಂದ್ರೆ ನಾ ಬರ್ಲಾ ಯಾಕ? ಹಾಂ, ಏನಾರ ಇತ್ತಂದ್ರೆ ಫೋನ್ ಮಾಡಿ ನೋಡು ನನಗೆ ಏನು. ಆತ ಆತ್ ತಗೋ. ಅಲ್ಲ, ನಿನಗೆ ಫೋನ್ ಮಾಡಲಿಲ್ಲ ಮತ್ತೆ ಯಾರಿಗೆ ಮಾಡಲಿ? ಮಾಡ್ತೀನಿ ತಗೋ. ಹಾಂ, ಮತ್ತೆ ಹಳ್ಳಕ್ಕೆ ಹೋಗಿ, ಮತ್ತೆ ಕತ್ತಲಾಗೈತಿ, ಹಳ್ಳಕ್ಕೆ ಹೋಗಿ. ಅಯ್ಯ ಇಲ್ವಾ, ಬ್ಯಾಟ್ರಿನೂ ತಂದೀನಿ ಅದಕ್ಕೆ ಸಂಗಟ ಲೈಟ್ ಹೋಲಿ ಮಾಡ್ಲಿ ಅಂತ ಹೇಳಿ ಇವೇನು ಲೈಟ್ ಏನು ಪತ್ತಿನ ಲೈಟ್ ಎಲ್ಲ ಏನಲ್ಲ, ಅದಕ್ಕೆ ಬ್ಯಾಟ್ರಿನೂ ತಂದೀನಿ, ಕೈ ಚೀಲಾಗ ಇಟ್ಟಿನಿ, ಅಲ್ಲಿ ಹೊರಗಿಟ್ಟಿನಿ, ತೊಗೊಂಡು ಹೋಗ್ತೀನಿ ತಗೋಣ. ಹಾಂ, ಬರ್ತೀನಿ ಅವ.